ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣ ಅಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ಪಂಚದಶೋಧ್ಯಾಯಃ. ಸೂತರೆಂದರು, ಈ ಸುಬ್ರಹ್ಮಣ್ಯದ ವಿಷಯದಲ್ಲಿ ಕೇಳುವವರ ಪಾಪನಾಶಕವಾದ ದ್ರಾವಿಡ ದೇಶದ ಬ್ರಾಹ್ಮಣನ ಚರಿತ್ರ ರೂಪವಾದ ಒಂದು ಇತಿಹಾಸವನ್ನು ಹೇಳುವೆನು. ಪೂರ್ವದಲ್ಲಿ ದ್ರಾವಿಡ ದೇಶದಲ್ಲಿ ಒಬ್ಬನು ತನ್ನ ಗ್ರಾಮದ ಮನೆಯಲ್ಲಿ ವಾಸ ಮಾಡುತ್ತಿದ್ದನು. ಆತನ ಮನೆಯಲ್ಲಿ ಒಂದು ಸರ್ಪವೂ ವಾಸ ಮಾಡುತ್ತಿದ್ದುದನ್ನು ಕಂಡು ಸಿಟ್ಟುಗೊಂಡು ಅದನ್ನು ಕೋಲಿನಿಂದ ಹೊಡೆದು ಕೊಂದನು. ಆ ಮಹತ್ತಾದ ಪಾಪದಿಂದ ಆತನು ಕುಷ್ಠರೋಗ ಪೀಡಿತನಾಗಲು ಅನೇಕ ಮಂತ್ರಜ್ಞರು ವೈದ್ಯರು ಬಂದು ಚಿಕಿತ್ಸೆ ಮಾಡಿದರು. ಆ ರೋಗವು ಗುಣವಾಗದಿದ್ದುದನ್ನು ಕಂಡು ಆ ಬ್ರಾಹ್ಮಣನು ವ್ಯಸನದಿಂದ ನಿಟ್ಟುಸಿರು ಬಿಟ್ಟು ಮನೆಯಲ್ಲಿ ಮಲಗಿಕೊಂಡು ಸುಬ್ರಹ್ಮಣ್ಯನನ್ನು ಧ್ಯಾನಿಸುತ್ತಿದ್ದನು. ಆಗ ಆತನ ಸ್ವಪ್ನದಲ್ಲಿ ಸುಬ್ರಹ್ಮಣ್ಯನು ಬ್ರಹ್ಮಚಾರಿ ರೂಪದಿಂದ ತೋರಿ, ಬ್ರಾಹ್ಮಣನೇ ಕೇಳು, ಸುಬ್ರಹ್ಮಣ್ಯಕ್ಕೆ ಬಂದು ಆ ದೇವನಿಗೆ ವಂದಿಸು, ಆತನೆದುರಿನ ತೀರ್ಥದಲ್ಲಿ ಸ್ನಾನ ಮಾಡು, ಸ್ನಾನ ಮಾಡಿದೊಡನೆಯೇ ನಿನ್ನ ವ್ಯಾಧಿಯೂ ನಷ್ಟವಾಗುವುದು. ಈ ಮಾತನ್ನು ಕೇಳಿ ಬ್ರಾಹ್ಮಣನು ಎಚ್ಚೆತ್ತು ಸುಬ್ರಹ್ಮಣ್ಯನ ಸನ್ನಿಧಿಗೆ ಪ್ರಯಾಣ ಮಾಡಿ ವಂದಿಸಿ, ದೇವಶ್ರೇಷ್ಠನೇ, ನನ್ನ ವ್ಯಾಧಿಯು ಪರಿಹಾರವಾದರೆ ನಾನು ಸಂಪಾದಿಸಿಟ್ಟಿರುವ ದ್ರವ್ಯವನ್ನು ನಿನಗೆ ಸಮರ್ಪಿಸುವೆನು ಎಂದು ಪ್ರಾರ್ಥಿಸಿ ಕುಮಾರಧಾರೆಯಲ್ಲಿ ಮಿಂದು ಸುಬ್ರಹ್ಮಣ್ಯನ ಸನ್ನಿಧಿಗೆ ಬಂದು ನಮಸ್ಕರಿಸಿದೊಡನೆಯೇ ರೋಗ ಪರಿಹಾರವಾಗಿ ದಿವ್ಯ ದೇಹವನ್ನು ಧರಿಸಿದನು. ಆದ್ದರಿಂದ ಸಂತುಷ್ಟನಾದ ಬ್ರಾಹ್ಮಣನು ಬೇಗನೆ ದೇವರ ಸಮೀಪಕ್ಕೆ ಬಂದು ನವಿಲನ್ನೇರಿರುವ ಶೇಷಾಂಶಧಾರಿಯಾದ ಸುಬ್ರಹ್ಮಣ್ಯನನ್ನು ವಂದಿಸಿ, ಸ್ವಾಮಿಯೇ, ನಿನ್ನ ಅನುಗ್ರಹದಿಂದ ದಿವ್ಯ ದೇಹವನ್ನು ಹೊಂದಿ ಧನ್ಯನಾದೆನು, ನನ್ನನ್ನು ನಿನ್ನ ಪುತ್ರನೆಂದು ಅಂಗೀಕರಿಸು ಎಂದು ಪ್ರಾರ್ಥಿಸಿ ತನ್ನ ಬೊಗಸೆಯಿಂದ ದ್ರವ್ಯವನ್ನೆಲ್ಲ ದೇವರಿಗೆ ಸಮರ್ಪಿಸಿದನು. ನಾನು ಮಾಡಿದ ಪಾಪಗಳು ನಿನ್ನ ದರ್ಶನದಿಂದ ನಷ್ಟವಾದುವು, ನಿನ್ನ ದಯೆಯಿಂದಲೇ ನಾನು ಕೃತಾರ್ಥನಾದೆನು, ಮಹಾಶೇಷನೇ, ನಿನಗೆ ನಮಸ್ಕರಿಸುವೆನು ಎಂದು ಮರಳಿ ಸ್ತುತಿಸಿ, ಭೂಮಿಯನ್ನು ಹೊತ್ತ ದೇವಶ್ರೇಷ್ಠನೇ ನಿನಗೆ ವಂದನೆ ಎನ್ನುತ್ತಾ ಮೂರು ಅಂಗಪ್ರದಕ್ಷಿಣೆಗಳನ್ನು ಮಾಡಿ ಅಲ್ಲಿನ ತೀರ್ಥ ಸ್ನಾನ, ದೇವರ ಪ್ರಸಾದ ಸ್ವೀಕಾರ, ಆ ದೇವರ ಮುಂದಿರುವ ನದಿ ಸ್ನಾನಗಳಿಂದ ಕೃತಕೃತ್ಯನಾಗಿ ತನ್ನ ದೇಶಕ್ಕೆ ಹಿಂತೆರಳಿ ಬಂದು ಬಂದು ಪತ್ನಿ ಪುತ್ರರಿಂದ ಕೂಡಿ ದೇವರ ಕೃಪೆಯನ್ನು ನೆನೆಸಿ ಆತನ ಅನುಗ್ರಹದಿಂದ ಹೇರಳ ದ್ರವ್ಯವನ್ನು ಪಡೆದು ಷಷ್ಠಿ ದಿನ ಏಕಭುಕ್ತ ವ್ರತವನ್ನಾಚರಿಸುತ್ತಾ ದೇವರಿಗೆ ಸಮರ್ಪಿತವಾದ ಪವಿತ್ರವಾದ ಅನ್ನವನ್ನುಣ್ಣುತ್ತಾ ಯಥೇಚ್ಛವಾಗಿ ಈ ಲೋಕದ ಸುಖವನ್ನು ಭೋಗಿಸಿ ಕೊನೆಯಲ್ಲಿ ಸ್ವರ್ಗವನ್ನು ಸೇರಿದನು ಎಂಬಲ್ಲಿಗೆ ಸ್ಕಾಂದ ಪುರಾಣ ಅಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ ಹದಿನೈದನೆಯ ಅಧ್ಯಾಯವೂ ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.